ಹೆಜ್ಜೆ ಹೆಜ್ಜೆಗೂ ಗೊಂಜಾಕುತೈತೆ ಮೋಸ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ, ಬದುಕಿನ ಬವಣೆಯ.
ಓಕೆ ರೀ.
ಸರಿ ಸರ್, ಲಿರಿಕ್ಸ್
ನೆಕ್ಸ್ಟ್ ಇನ್ನೊಂದು, ನೆಕ್ಸ್ಟ್ ಇನ್ನೊಂದು.
ಆಯ್ತು, ಒಳ್ಳೆ. ದಯವಿಟ್ಟು ಕ್ರೈಮ್ ಮಾಡ್ಬೇಡ ಇನ್ನೊಂದು.
ಇಲ್ಲ ಸರ್.
ಆನಂದ.
ನೀವು ಡ್ಯೂಟಿಲಿ ಇದ್ರೆ ಅಂತ ಬೇಡ.
ಆಮೇಲೆ ಅವರ್ಯಾರೋ ಫೋನ್ ಹಿಡ್ಕೊಂಡಿದ್ದಾರೆ ನೋಡಿ, ಬೇಕಾ ನಿಮಗೆ ಅಂತ ಈಗಲೂ ಎಲ್ಲೂ
ಅಣ್ಣ ನಂಬರ್ ಆಯ್ತಾ?
ನಿಮಗೆ ಕಳಿಸ್ತೀನಿ.
ಕೆಲವರೆಲ್ಲ ಡಿಗ್ರಿ ಕಟ್ತಾರೆ, ಕೆಲವರು ಅರ್ಧಂಬರ್ಧ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿರೋ ಅವ್ರಿಗೂ ಇದು ಮಾಡಿ ಎಲ್ಲ ಇದು ಮಾಡ್ತೀವಿ ಸರ್.
ಕೊಡಿ ನನ್ನ ನಂಬರ್ ಕೊಡಿ.
ಕರ್ಕೊಂಡ್ಬರ್ತಾರೆ ಇಲ್ಲಿಗೆ, ಜಿಮೇಲ್ ಕರ್ಕೊಂಡು ಹೋಗ್ತಾರೆ ಜಿಮೇಲ್.
ಸಿಂಗರು ಬಂದ.
ನಿಮ್ದೇನು ಕೇಸ್?
ಇಲ್ಲ, ಮಾರ್ಕೆಟ್ನಲ್ಲಿ ಮಾಡ್ತೀವಿ ಸರ್, ಲೊಕೇಶನ್
ನೀವೇ ಸಿಂಗರಾ? ನೀವೇ ಸಿಂಗರ್?
ಸ್ವಲ್ಪ.
ಹಾಂ ಹಾಂ,
ಒಬ್ಬರು ಅವನು ಒಂದು ಸಿಂಗರು.
ಆಯ್ತಪ್ಪ, ಒಳ್ಳೇದಾಗ್ತದೆ.
ಲೇಡಿ ಒಬ್ರು ಇದ್ದಾರೆ.
ಏನಮ್ಮ ನಿಂದು? ನಿಂದೆಲ್ಲ ಮಾಡಬಾರ್ದು. ಹಾಂ, ಆಯ್ತೇನಮ್ಮ? ಏನು ನಿನ್ನ ಹೆಸರು?
ಗೌರಮ್ಮ.
ಹಾಂ, ಯಾವ ಊರು ನೀನು?
ಮಂಡ್ಯ.
ಹೋಗಿ ದುಡ್ಡಿದ್ಯಾ ನಿನ್ನ ಹತ್ರ? ಇದೆಯಾ? ಇದೆಯಾ? ನಿಂದೆಲ್ಲಪ್ಪ, ನಿಂದೆ ಊರು? ಹಾಂ, ಮತ್ತೆ ಮಾಡಬೇಡ. ನೀಟಾಗಿ ಹೇರ್ ಕಟ್ ಮಾಡ್ಕೊಂಡು ಡೀಸೆಂಟ್ ಆಗಿದೆಯಲ್ಲ. ಹಿಂಗಿದ್ರೆ ತಿರ್ಗಾ ಹಿಡ್ಕೊಂಡು ಹೋಗ್ತಾರೆ. ನಿಂದೇನು ಕೇಸು? NDPS ಗಾಂಜಾ.
ಗಾಂಜಾ ಗಾಂಜಾ ಗಾಂಜಾ.
ಹಾಂ, ಓ, ನಿನ್ನ ರಿಯಾಬ್ಗೆ ಹಾಕ್ಬೇಕು ನಾನು. ಹಾಂ, ನೋಡು, ರಿಯಾಬ್ಗೆ ಹಾಕ್ಬೇಕು, ಇಲ್ಲೆಲ್ಲ ಹಾಕ್ಬಾರ್ದು ನೀನು.
ಸುದ್ದಿಗೆ ಹೋಗ್ಬೇಡ. ನಿಮ್ದೆಲ್ಲ ಅದೃಷ್ಟ, ಇಲ್ಲಿವರೆಗೂ ಹುಡ್ಕೊಂಬಂದ್ರೆ ನಿಮ್ನೆಲ್ಲ ಬಿಡುಗಡೆ ಮಾಡಿಸಿದ್ದಾರೆ.
ಆಯ್ತು ಆಯ್ತು.
ಉಳಿಬೇಕದು ಕೊನೆವರೆಗೂ.
ಇವರೇನಾ ಮೆಂಟಲಿ ರಿಟೈರ್ಡು?
ಸ್ವಲ್ಪ ಡಿಪ್ರೆಷನ್ ಇದ್ದಾರೆ.
ಸ್ವಲ್ಪ ಮೆಂಟಲಿ. ಇವ್ರ ಮನೆಯವ್ರು ಯಾರು?
ಮನೆಯವ್ರು ಕರೆಸ್ತೀವಿ, ಫೋನ್ ಮಾಡ್ತೀವಿ. ಇವಾಗ ನಮ್ಮ ಜೊತೆಲಿ ಇರ್ತಾರೆ. ತಮಗೆ ಮೀಟ್ ಮಾಡಿಸಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬಿಟ್ಟಿದ್ವಿ. ಮನೆಯವ್ರು ಕರ್ಸ್ಬಿಟ್ಟು.
ಏನು ಹೆಸರು? ಹಾಂ, ಇನ್ನೊಂದ್ಸರಿ ಮಾಡಬೇಡ, ತಪ್ಪು.
ಮಾಡಲ್ಲ ಅಣ್ಣ.
ಹಾಂ, ಮಾಡಬೇಡ, ಚೆನ್ನಾಗಿರೋ ನೀನು.
ಆಯ್ತಣ್ಣ.
ನಿಂದೇನ?
ನಿಂದು ಅಷ್ಟೇ, ಇನ್ನೊಂದ್ಸಲ ತಪ್ಪು ಮಾಡಿ. ಯಾವ ಊರು ನೀನು? ಮೇಲ್ಕೋಟೆ. ಆಯ್ತು, ತಪ್ಪು ಮಾಡಂಗಿಲ್ಲ ಇನ್ನೊಂದ್ಸಲ. ಆಯ್ತು, ನೀವು ಅಷ್ಟೇ.
ಆಯ್ತು ಸರ್. ಸುರೇಶ್ ಯಾರು?
ಆಯ್ತು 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 ಆಯ್ತು,
ಸುರೇಶ್ ಯಾರು? ಆಯ್ತಾ? ಆಯ್ತು ಇರ ಇರ, ಇವ್ರ ಜೊತೆಯಲ್ಲಿ ನಿಂತ್ಕೊ.
ಬನ್ನಿ ಬನ್ನಿ. ಹಾಂ ಬಾ ನೀವು.
ಬಾ ಅಮ್ಮ,
ಗೊತ್ತಾಯ್ತಾ ಮರಿ? ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೇನ ಮಾಡಿದ್ರೆ ನೋಡಿ ಇಷ್ಟು ನಮ್ಮ ಇಷ್ಟು ಜನದ್ದು ವ್ಯಾಲ್ಯೂ ಸತ್ತೋಗುತ್ತೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಮೇಡಮ್ ಹೋಗ್ರಿ, ಎಲ್ಲಿದ್ದಾರೆ?
ಯಜಮಾನ್ ಇದ್ದಾರಾ?
ಮಾಡಿದ್ರೆ ನೀವು ನಿಂತ್ಕೊಳ್ರಿ.
ಎಲ್ಲಿ ಒಳಗಡೆ ಇದ್ದಾರಾ? ಏನು ಹೋಗು, ಏ ಹೋಗು.
ಹಾ ಬಾ, ಹೋಗ ಪುಟ್ಟ, ನಿಂತ್ಕೊಳ್ಳ.
ಏನ್ ಕೇಸ್ ಅವ್ರದ್ದು?
ಬರ ಮುಂದೆ ಬರ, ನಿಂತ್ಕೊ.
ಏ ಹೋಗ ಸೆಕ್ಷನ್ ಅವರು.
Child marriage case.
ನೀನು ಈ ಕಡೆ ನಿಂತ್ಕೊಳ್ಳಿ, ಆ ಕಡೆ
ಸರ್.
ನೀವು ಈ ಕಡೆ ನೀ ಬರ ಮುಂದೆ.
ಹೇಗೆ ಮಾಡೋದು? ನೀನು ನೋಡಿರ್ತೀನಿ ಎಲ್ಲ.
ಅದಕ್ಕೆ ಆ ಕಡೆ ನಿಂತ್ಕೊ ಅಂದೆ.
ನಗು ನಗು. ಒಳ್ಳೆ ಹುಡುಗಿನಾ?
ದೊಡ್ಡವ್ರ ಮಾತು ಕೇಳ್ಬೇಕು.
ಮರ್ಯಾದೆ ಇನ್ನೊಂದು ದಿನ ತಪ್ಪು ಮಾಡಬಾರ್ದು. ಏನ್ ತಪ್ಪು ಮಾಡಿದ್ವಿ? ಏನ್ ಮಾಡಿದ್ದಮ್ಮ? ಸರಿ, ಮಾಡಬೇಡ, ಭಾಳ ಕಷ್ಟಪಟ್ಟು ಸ್ವಲ್ಪ ಇವನು ಬಿದ್ದಾಯ್ತಾ ನೋಡಿದ್ರೆ ಅವ್ರ ಪೇರೆಂಟ್ಸ್ಗೇನೋ ಹೇಳ್ಬೇಕಾ?
ಕಳಿಸ್ತೀನಿ. ಹೇಳಿದೆ ಹೇಳಿದೆ, ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದೆ, ಬರ್ತಿದ್ದಾರೆ ಜೊತೆಲಿ.
ಹಾಂ
ರಾಣಿಯವ್ರನ್ನ ಕಳಿಸಿ.
ಆಯ್ತು ಆಯ್ತು ಆಯ್ತು, ಒಳ್ಳೆ ಆಯ್ತು. ಎಲ್ಲರೂ ಹೊರಟ್ಬಿಡಿ ಸೀದಾ, ಎಲ್ಲೂ ತಿರುಗಿ ನೋಡಿದ್ರೆ.
ನೀನಿರೋ ಸುರೇಶ್ ಸರ್, ನೀನಿರೋ. ಅವ್ರು ಕರ್ಕೊಂಡು ಹೋಗಮ್ಮ.
ಸುರೇಶ ಇರಯ್ಯ, ನಿಮ್ಮಮ್ಮ ಬರ್ತಾರಂತೆ.
ಲೇಡೀಸ್ ಯಾರು ಜೊತೆಲಿ ಯಾರು ಬನ್ನಿರ್, ಕಾಂಟ್ಯಾಕ್ಟ್ ಮಾಡ್ತೀವಿ, ಜೊತೆಲಿ ಕರ್ಕೊಂಡು ಹೋಗ.
ಹಾಂ, ನಿಮ್ಮಮ್ಮ ಎಲ್ಲಿಂದ ಬರ್ತಾರೆ?
ಆ ಕಡೆಯಿಂದ ಬರ್ತಾರೆ ಸರ್, ಉತ್ತರಹಳ್ಳಿ.
ಯಾವ ಊರು? ಆಯ್ತು, ಹೋಗು ಮನೆಗೆ ಹೋಗು.
ಕರ್ಕಣ್ಣ ಆ ಕಡೆಗೆ ಅವ್ರ ಮನೆಯವ್ರ ಮುಂದೆ ಕಡೆಗಂಚಿ.
ಹೆಜ್ಜೆ ಹೆಜ್ಜೆಗೂ ಮಿಂಚಾಗುತ್ತೈತೆ ಸ್ವರ್ಗ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ, ಬದುಕಿನ ಬವಣೆಯ. ಸರಿ ಸರ್, ಲಿರಿಕ್ಸು
ನೆಕ್ಸ್ಟ್ ಇನ್ನೊಂದು, ನೆಕ್ಸ್ಟ್ ಇನ್ನೊಂದು.
ಆಯ್ತು, ಒಳ್ಳೆ. ದಯವಿಟ್ಟು ಕ್ರೈಮ್ ಮಾಡ್ಬೇಡ ಇನ್ನೊಂದ್ಸಲ.
Sir, thank you so much sir, thank you. Phone ಮಾಡಿ
ನಿಮಗೆಲ್ಲ ಲೇಟಾಗಿ
ಅಲ್ಲಿ ಖಾಲಿ ಐತಿ, ನಿಂತ್ಕೊಳ್ಳ ಅವಾಗ. ಹ್ಮ್ ಹ್ಮ್ ಹ್ಮ್.
ಹೋಗಮ್ಮ.
ಆಯ್ತು
ನಡ್ರಿ.
ಆನಂದ.
ಏನ್ ಸೇಮ್ ಟು
ಸೇಮ್ ಟು ಅಂದ್ರ ಸೇಮ್ ಟು.
ಅದೆಲ್ಲ ಬಿಚ್ಬಾರ್ದು, ಬೇರೆ ಇಸ್ಕೊಳ್ಳೋ.
ಬೈಕ್ ತಗೊಂಡೈತಾ?
ಇನ್ನೊಂದು.
Okay, thank you, thank you. ಎಲ್ಲಿ ಊರು? ಕೋಲಾರ ಪಕ್ಕದಾಗ ಎಲ್ಲಯ್ಯ? ಆಯ್ತು, ಹೊರಡು, ಒಳ್ಳೇದಾಗ್ಲಿ, ಹೊರಡು. ನಡಿಮ್ಮ.